ಲೇ ಪಾಪ ನಾಗಪ್ಪ, ಅವರಿಬ್ರು ಕಳ್ಳೀರ್ನ ರೂಮಿಂದನ ಆಚೆ ಕರ್ಕೊಂಬ, ಎಳ್ಕೊಂಡೋಗಿ ಪೊಲೀಸ್ನವ್ರಿಗೆ ಒಪ್ಪಿಸ್ ಬರೋಣ. ಹೇಳಪ್ಪ, ಎಳ್ಕೊಂಬಂದೆ. ಇವ್ರನ್ನ ತಕೊಂಡೋಗಿ ಮೊದಲು ಜೈಲಿಗೆ ಹಾಕಿ ಬರಬೇಕು. ಹ್ಞೂ, ಇವತ್ತು ಈ ಹೆಣ್ಣಿನ ತಂದೆ ಬೇರೆ ಬತ್ತೀನಿ ಊರಿಗೆ ಅಂತ ಹೇಳಿತ್ತಾಯಪ್ಪ. ತಿರ್ಗಾ ಒತ್ತು ಮುಂಚೆನೆ ಬತ್ತೀನಿ ಕಣಣ ಅಂತ ಬೇರೆ ಹೇಳಿತ್ತಾಯಪ್ಪ. ಮೊದಲು ಇವರಿಬ್ರನ್ನ ಹಿಡ್ಕೊಂಡೋಗಿ ಜೈಲಿಗೆ ಹಾಕಿ ಬರಬೇಕು ಬಾ, ಅವ್ರು ಬರೋದಕ್ಕೂ ಮೊದಲು.
ಅಯ್ಯೋ ತಾತ, ತಾತ, ನಾನು ಕಳ್ಳಿ ಎಲ್ಲ ಕಣ್ತಾತ, ಇವಳು ಕಳ್ಳಿ, ಇವಳು ಕಸ್ಬೆ ಅದು. ಇವಳು ಬೇಕಂದ್ರೆ ಜೈಲಿಗೆ ಕಳಿಸ್ರಿ, ನನ್ನ ಮಾತ್ರ ಕಳಿಸ್ಬೇಡಿ. ನಂದೇನು ತಪ್ಪಿಲ್ಲ, ನಾನು ಹೊರಗೆ ನಿಂತ್ಕೊಂಡಿದ್ದೆ ಅಷ್ಟೇನೆ. ಇವಳು ನುಗ್ಗಿರೋದು ನನಗೆ ಗೊತ್ತಿಲ್ಲ. ಹಾ ಹಾ ಹಾ, ಗೊತ್ತಿಲ್ಲ ಅಂತೆ. ಇಲ್ಲಿ ಈ ಮನೆಗೆ ಕಳ್ತನ ಮಾಡಕ್ ಕರ್ಕೊಂಬಂದಾಳೆ ಇವಳು ಕಾಣತಾತ. ಇವಳು ಮಾತಾ ನಂಬೇಡ್ರಿ. ಮಸ್ಲೆ ಮಸ್ಲೆ ಕಣ್ಣೀರ್ ಹಾಕೊಂಡು ನಿಮ್ಮನ್ನ ಯಾಮರ್ಸಕ್ ನೋಡ್ತಾಳೆ. ಇವಳೆ ದೊಡ್ಡ ಕಳ್ಳಿ. ನಾನು ಆಲೇನೆ ನಾನು ಹೆಂಗ ದುಡ್ಕೊಂಡು ತಿಂತಿದ್ದೆ, ಎಲ್ಲ ಕಳ್ತನ ಗಿಳ್ತನ ಬಿಟ್ಟು ಇವಳೇನೆ ಇಲ್ಲ ದಾಸೆ ತೋರಿಸಿ ಈ ಮನೆಗೆ ಯಾರು ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಇವಳೇ ಕರ್ಕೊಂಬಂದಿದ್ದು. ಏ ಚಳಿ, ಯಾಕೆ ಮನೆಯಾಳಿ, ಯಾಕೆ ಸುಳ್ಳು ಸುಳ್ಳು ಹೇಳಿ ನನ್ನ ಯಾಕೆ ತಗ್ಲಾಕ್ತೀಯ? ನೀನ್ ತಾನೇ ಕಳ್ತನ ಮಾಡಕ್ ಹೋಗಿರೋದು ಒಳಕ್ಕೆ. ಹಾ, ನೋಡ್ದೆ ತಾತ, ನೋಡು, ರಾತ್ರಿ ಇವಳು ಯಾರೋ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ಲು. ಈಗ ನೋಡಿದ್ರೆ ಹೆಂಗ್ ನನ್ನ ಹೆಸರು ಕರಿತಾ ಇದ್ದಾಳೆ ನೋಡಿದ್ರ ನೀವೇನೆ? ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ ಅಂತನ.
ಗೊತ್ತಾಗ್ತೈತೆ ಗೊತ್ತಾಗ್ತೈತೆ ನಿಮ್ಮಿಬ್ರದ್ದು ನಾಟಕ. ಸುಮ್ಮನೆ ಮುಚ್ಕೊಂಡು ನಿಂತ್ಕೊಳ್ಳಮ್ಮ, ಇಬ್ರು ಬಿಡಲ್ಲ ಅಷ್ಟೇನೆ. ಹಾ.
ಅಣ್ಣ, ದಯವಿಟ್ಟು ಬಿಟ್ಬಿಡೋಣ. ಅದು ನಾನು ಭಯಕ್ಕೆ ರಾತ್ರಿ ಸುಳ್ಳು ಹೇಳ್ದೆ. ಇವಳು ಮನೆಯಾಳಿ ಕಳ್ಳಿ, ಇವಳು ಕಸಬೆ ಕಳ್ತನ ಮಾಡೋದು. ನನಗೆ ಗೊತ್ತಿಲ್ಲ. ನಾವು ಊರಿಂದ ಬರ್ಬೇಕಾದ್ರೆ ಇವಳು ಇರು ನೀರು ಕುಡಿಯೋಣ ಅಂತ ನಾವು ಬಂದ್ವಿ ಇಬ್ರು. ಇವಳು ಇಲ್ಲೇ ಇರಿ ಅಂದ್ರೆ, ಇಲ್ಲ ಇವ್ರ ಮನೆಗೆ ಯಾರು ಇದ್ದಂಗೆ ಕಾಣಿಸಲ್ಲ, ನೋಡೋಣ ಇರಿ ಆತನ ಸಿಗುತ್ತೇನಂತ ಒಳಕ್ ಹೋದ್ಲು ಅಷ್ಟೇನೆ. ನನ್ನ ತಪ್ಪೇನೂ ಇಲ್ಲ, ನನ್ ಬಿಟ್ಬಿಡಿ. ಓಹೋ, ಏನ್ ನಾಟಕ ಮಾಡ್ತಾಳೆ ನಾಟಕನ. ಬತ್ತಿದ್ವಂತೆ ನೀರ್ ಕುಡಿಯಕ್ ಬಂದ್ವಂತೆ ಕಳ್ರು ಯಾರು ಇಲ್ಲ ಈ ಮನೆಗೆ ಅಂತ ನಾನು ನುಗ್ಬಿಟ್ನಂತೆ. ನಾಟಕ ಮಾಡ್ಬೇಡ, ಮುಚ್ಕೊಂಡು ನಿಂತ್ಕ. ಓಹೋ ಹೋ, ನನ್ ಸಿಗಾಕ್ಸಕ್ಕೆ ಏನು ಪ್ಲಾನ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೇನೆ. ಹಾ, ಥೂ ಮನ್ಯಾಳಿ.
ಅಯ್ಯೋ, ಈಗ ಟೈಮ್ ಇಲ್ಲ. ಈಗ ಪೊಲೀಸ್ನವ್ರಿಗೆ ಇವ್ರನ್ನಿಬ್ರು ಒಪ್ಪಿಸ್ಬೇಕು. ಕರ್ಕೊಂಡು ನಡಿಯೋ. ಇರಮ್ಮ, ನಡೀರಿ.
ಥೂ ಮನ್ಯಾಳಿ.
ಮರಿಯಜ್ಜ, ಮರಿಯಜ್ಜ.
ಸಣ್ಣಪ್ಪ, ಇದೇನೇ ಇದು, ಇಷ್ಟು ಜಲ್ದಿ ಬಂದ್ಬಿಟ್ಟಿದ್ಯಾ?
ಏನಿಲ್ಲ ಕಣಜ್ಜ, ಹಿಂಗೇನೆ ಬಂದು ಹೋಗು ಒಂದ್ಸಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಂದೆ. ಹಾಂ, ನೇನು ಮಗಳನ್ನ ನಿಮಗೆ ನಿನ್ನ ಮೊಮ್ಮಗು ಕೊಡಕ್ಕೆ ಅಂತ ಮಾತುಕತೆ ಆಗಿತ್ತಲ್ಲ, ಅದೇ ಶಾಸ್ತ್ರ ಸಂಬಂಧ ಆಗೈತೋ ಇಲ್ವೋ ಅಂತೇಳಿ ಕೇಳ್ಕೊಂಬ ಅಂತ ಹೇಳಿದ್ದಲ್ಲ, ಅದಕ್ಕೆ ಹೇಳ್ ಕಳ್ಸಿದ್ನಲ್ಲ ನಾಳೆಗೆ ಬರ್ತೀನಿ ಬೆಳಗ್ಗೆಗೆ ಅಂತ.
ಹ್ಞೂ, ಹೇಳ್ ಕಳ್ಸಿದ್ದಪ್ಪ. ನಾನು ಇಷ್ಟು ಜಲ್ದಿ ಬರ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ. ನಡಿ ಒಳಿಕೆ.
ಅಯ್ಯಯ್ಯೋ, ಇವ್ರು ಯಾಕೆ ಇಲ್ಲಿಗೆ ಬಂದ್ರು?
ಅಜೋ, ಯಾರಿವ್ರು ಹೆಣ್ಮಕ್ಳು? ನಿಮ್ಮನೆಯವ್ರ ಕಣ್ಣಂಗೆ ಕಾಣಿಸ್ತಾ ಇಲ್ವಲ್ಲ? ಹಾಂ.
ಇವ್ರ ನಮ್ಮ ಮನೆಗೆ ಕಳ್ತನ ಮಾಡ್ಕೊಂಡ್ ಮಾಡಕ್ ಬಂದು ರಾತ್ರಿ ಸಿಗಾಕೊಂಡಿದ್ರು, ಕೂಡಾಕಿದ್ವಿ. ಈಗ ಪೊಲೀಸ್ನವ್ರಿಗೆ ಒಪ್ಸೋಣ ಅಂತ ಹೇಳಿ ಎಳ್ಕೊಂಡು ಹೋಗ್ತಾ ಇದ್ದೀವಿ. ಹಾ, ನೋಡಪ್ಪ ಸಣ್ಣಪ್ಪ, ಹೆಂಗುಸ್ರಾಗಿ ಕಳ್ತನ ಮಾಡಕ್ ಬಂದವ್ರೆ. ಹಾ, ಥೂ, ನನಗಂತೂ ಇವ್ರನ್ನ ಏನು ಮಾಡೋಣ ಅನ್ನಿಸ್ತೈತಿ.
ಹೌದಪ್ಪ, ಹೆಂಗಸ್ರು ಯಾಕೆ ಇಂಥ ಕಳ್ತನ ಮಾಡಕ್ಕಲ್ತ ಏನಮ್ಮ? ಅಲ್ಲ, ಕಳ್ತನ ಮಾಡಕ್ ಬಂದಿದ್ದೀರಾ? ನಿಮಗೆ ದುಡ್ಕೊಂಡ್ ತಿಮ್ಮಕ್ಕೆ ಏನಾಗೈತೆ? ಯಾವ ಊರವ್ರು ನೀವು? ಹಾಂ, ಯಾವ ಊರಮ್ಮ?
ಯಾವೂರಮ್ಮ ನಿಮ್ದು? ಹಾ, ಕೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ ನಿಮ್ಗೆ ಕಿವೆ? ಹಾ.
ಅಯ್ಯೋ ಬಿಡೋಣ, ಈಗ ನಮ್ಮೂರ್ ಕತೆ ಕಟ್ಕೊಂಡು ಏನಾಗಬೇಕಾಗೈತೆ, ನಡೀರಿ ಬೇಗ ಹೋಗೋಣ.
ಇವ್ರು ನಮ್ಮ ಬೀಗರಾಗೋರು, ಇವರು ಮಗಳನ್ನೇ ನನ್ನ ಮೊಮ್ಮಗುಗೆ ತಂದ್ಕಮಕ್ಕೆ ನೋಡಿರೋದು. ಇತ್ಲಾಗ್ ತಿರ್ಕೊಂಡು ಸರಿಯಾಗಿ ಮಾತಾಡಮ್ಮ, ಗೌರವ ಕೊಟ್ಟು. ಹೇ, ಇತ್ಲಾಗ್ ತಿರ್ಕೆ ಅಂತ ಇಲ್ವೋ? ತಿರ್ಗಮ್ಮ ಇತ್ಲಾಗೆ.
ಇದೇನಿದು, ನಮ್ಮ ಶಿಲ್ಪ ಆಗಿದ್ದಂಗಿದ್ದಾಳೆ, ಇವಳು ಕಳ್ತನ ಮಾಡಕ್ ಬಂದಿದ್ಲ ಇಲ್ಲಿ? ಹಾಂ, ಅಯ್ಯೋ, ಮರಿಯಜ್ಜ, ಆ ಹುಡುಗಿ ಕೈ ತೆಗಿಯನ್ನು.
ಮಕ್ಕದ ಮ್ಯಾಗಲ್ ಕೈ ಅಂತ ತೆಗಿಯಮ್ಮ, ತೆಗಿ ಕೈನ. ಯಾಕಂಗ್ ಮಕ್ಕ ಮುಚ್ಕೊಂಡಿದ್ಯಾ? ಮಾಡೋ ಅಲ್ಕ ಕೆಲಸ ಮಾಡ್ಬಿಟ್ಟು. ಏಯ್, ತೆಗಿತ್ಯೋ ಇಲ್ವೋ ಕೈನ? ಹಾ.
ಶಿಲ್ಪ, ನೀನು ಕಳ್ತನ ಮಾಡಕ್ ಬಂದಿದ್ಯಾ? ಹಾಂ.
ಇದೇನ್ ಸಣ್ಣಪ್ಪ, ಈ ಹುಡುಗಿ ನಿನಗೆ ಗೊತ್ತಾ? ಹಾ.
ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಳಿ ಅಲ್ಲ, ಮದ್ವೆಗಿನ ಮುಂಚೆಲೇನೆ ಮನೆಯಾಳ ಕೆಲಸ ಮಾಡಿ ಮದುವೆ ಆಗಿ, ಹಾಂ, ಈಗ ನೋಡಿದ್ರೆ ಕಳ್ತನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ಯಾ? ಥೂ, ನಾಚಿಕೆ ಆಗಲ್ವೇನೆ ನಿನಗೆ? ನಮ್ಮ ಮರ್ಯಾದೆ ಇನ್ನು ಎಷ್ಟು ಅಂತ ತೆಗಿತೀಯೇ? ಹಾಂ, ಇಲ್ಲಿಗೂ ವಕ್ಕರಿಸ್ಕೊಂಡ ನೀನು? ಥೂ, ಅದು ಯಾವ ಜನ್ಮದಲ್ಲಿ ನಾನು ಅದೇನು ನಿಂದ ಎಳ್ಕೊಂಡು ತಿಂದಿದ್ವೋ ಏನೋ ನಾನು ನಿಮ್ಮ ಅಮ್ಮ ಏನೋ. ಥೂ, ಈ ಜನ್ಮದಲ್ಲಿ ನನಗೆ ಶತ್ರುವಾಗಿ ಕಾಣ್ತಾ ಇದೆಯಲ್ಲೇ ಎಲ್ಲಿಗೆ ಹೋದ್ರೂ. ಹಾಂ, ನಮಗೆ ಮಾನ ಮರ್ಯಾದೆ ಹೋಗಂಗೆ ಮಾಡ್ತಾ ಇದೆಯಲ್ಲೇ. ಥೂ, ನಾಚಿಕೆ ಆಗಲ್ವಾ ನಿನಗೆ? ಹಾಂ.
ಅಪ್ಪ, ಅದು
ಏನು ಅಪ್ಪನ? ಏನ್ ಸಣ್ಣ ಅಪ್ಪ, ಈ ಹುಡುಗಿ ನಿನ್ನ ಅಪ್ಪ ಅಂತೈತೆ? ಹಾ, ಏನಪ್ಪ ಸಣ್ಣಪ್ಪ, ಈ ಹುಡುಗಿ ನಿನಗೆ ಗೊತ್ತಾ? ನಿನ್ನ ಮಗಳ ಅಪ್ಪ ಅಂತೈತೆ?
ಹೌದು ಕಣಣ್ಣ, ಇವಳು ನನ್ನ ದೊಡ್ಡ ಮಗಳು.
ಆ, ಏನು ನಿನ್ನ ಮಗಳ? ನಿನ್ನ ಮಗಳಾಗಿ ಇದೇನಪ್ಪ ಇದು ಹಿಂಗ್ ಕಳ್ತನ ಮಾಡಕ್ ಬಂದೈತೆ ಈ ಹುಡುಗಿ? ಹಾ, ಅಯ್ಯೋ ದೇವ್ರೇ, ನಾವು ಹೋಗಿ ಹೋಗಿ ನಿಮ್ಮ ಮನೆಗೇನೆ ಏನ್ ಥರ ಕೊಟ್ಟಿದ್ವಲ್ಲಪ್ಪ, ಈಗ ನೋಡಿದ್ರೆ ನಿನ್ ದೊಡ್ಡ ಮಗಳನ್ನೇ ಕಳ್ತನ ಮಾಡಕ್ ಬಂದಿದ್ದಾಳೆ. ಹಾ, ಇದೆಲ್ಲ ಹೆಂಗೆ? ಹಾ, ಇವಳನ್ನ ನಾನು ನೋಡೇ ಇಲ್ಲ, ಏನು ಹೇಳೇ ಇಲ್ಲ ಇವ್ರ ಬಗ್ಗೆನ. ದೊಡ್ಡ ಮಗಳು ಮದುವೆ ಮಾಡ್ಕೊಟ್ಟಿದೀವಿ ಎಲ್ಗನ ಅಂತ ಹೇಳಿದ್ರಿ.
ಅಂದ್ರೆ ಈ ಅಣ್ಣ ಶಿಲ್ಪರಪ್ಪಯ್ಯನ ಸರಿಯಾ ಸಿಗಾಕೊಂಡವಳೆ ಮನೆಯಾಳಿ. ನಾನು ಸಿಗಾಕ್ಸ್ಬೇಕು ಅಂತ ಕರ್ಕೊಂಬಂದ್ಲು, ಈಗ ಅವ್ರ ಅಪ್ಪನ ಕೈಗೇನೆ ಸಿಗಾಕೊಂಡವಳೆ ಕಳ್ತನ ಮಾಡಿ. ಅನುಭವಿಸಿ ಲೌಡಿ. ನಾನು ಸಿಗಾಕ್ಸಕ್ಕೆ ಇಲ್ಲದೆಲ್ಲ ಹೇಳಿ ಕರ್ಕೊಂಬಂದ್ಲು ನೋಡ್ದ ಮನೆಯಾಳಿ.
ನೋಡೋಣ, ಇವಳನ್ನ ನಮಗೆ ಇಷ್ಟಕ್ಕೆ ವಿರುದ್ಧವಾಗಿ ಮದುವೆ ಆದ್ಲು. ನಮ್ಮ ಅಕ್ಕಯ್ಯನ ನೋಡ್ಕೊಂಬಕ್ಕಂತ ಕಳ್ಸಿದ್ವಿ. ಆದರೆ ಅಲ್ಲೇ ಯಾವನ ಲವ್ವು ಗಿವ್ವು ಅಂತೇಳಿ ಹೋಗಿ ಅವನಿಂದ ಹೋಗಿ ಅಲ್ಲೇನೆ ಮದುವೆ ಆಗಿದ್ಲು. ಅದಕ್ಕೆ ಇವಳನ್ನ ಮನೆಯಿಂದ ನಾ ದೂರ ಇಟ್ಟಿದ್ವಿ. ಹಾಂ, ಇವತ್ತು ಇಲ್ಲಿ ಸಿಗಾಕೊಂಡವಳೆ. ಥೂ ಮನೆಯಾಳಿ.
ಆಗ್ಬೇಕು, ಇನ್ನೂ ಆಗ್ಬೇಕು, ಹೋಗಿಯೋಣ ಹೋಗಿ ಅವಳಿಗೆ. ಅಪ್ಪ, ಅದು ನಾನು ಕಳ್ತನ ಮಾಡಕ್ ಬಂದಿಲ್ಲ ಕಣಪ್ಪ. ನಾನು ಎಲ್ಲ ಪಕ್ಕದೂರ್ಗೆ ಹೋಗಿದ್ದೆ, ನೀರ್ ಕೇಳೋಣ ಅಂತ ಬಂದೆ. ಇವಳಿದಾಳಲ್ಲ ಇವಳು ಸೇಳಿ ಎಂಬಳು, ಇವಳೇ ಕಳ್ತನ ಮಾಡಕ್ ಒಳಕ್ ಹೋದ್ಲು ಅಷ್ಟೇ. ನಾನು ಹೊರಗೆ ನಿಂತ್ಕೊಂಡಿದ್ದೆ. ನಂದೇನು ತಪ್ಪಿಲ್ಲ, ನಾನು ಕಳ್ಳಿ ಅಲ್ಲ. ನೀನಾದ್ರೂ ಇವ ಅಣ್ಣರ್ಗೆ ಹೇಳ್ಬಿಟ್ಟು ನಾನು ಬಿಡ್ಸಪ್ಪ, ನನ್ನ ಪೊಲೀಸ್ನರ್ಗೆ ಇಟ್ಕೊಡ್ತಾರಂತೆ. ಅಯ್ಯೋ, ಆಲೆ ಒಂದ್ಸಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನಗೆ ನರಕ ಅನ್ಭವಿಸ್ ಬಂದಿದ್ದೀನಿ, ಮತ್ತೆ ಅಲ್ಲಿಗೆ ಹೋಗಕ್ಕೆ ಇಷ್ಟ ಇಲ್ಲ ಅಪ್ಪ. ನಾನು ಕಳ್ಳಿ ಅಲ್ಲ ಕಣಪ್ಪ, ನನ್ನ ನಂಬಪ್ಪ ನೀನಾದ್ರೂ.
ಇಲ್ಲ ಕಣಣ್ಣ, ನಾನೇನು ಹೋಗಿರ್ಲಿಲ್ಲ. ಇವಳೆ ನಾನು ನೀನ್ ನಡಿ ಮುಂದೆ, ನಾನು ಬರ್ತೀನಿ, ನೀನೇನು ಹೆದರ್ಕೋಬೇಡ, ನಾನಿದ್ದೀನಿ ಅಂತ ಹೇಳಿ, ಈ ಮನೆಗೆ ಯಾರು ಇಲ್ಲ, ಹೆಣ್ಣು ನೋಡಕ್ ಹೋಗ್ಯವ್ರೆ ಅಂತ ಹೇಳಿ ಎಲ್ಲ ತಿಳ್ಕೊಂಡು ಹೇಳ್ದವಳು ಇವಳೇನೆ. ಹಾ, ನಿನ್ ಮಗಳೇನೆ ದೊಡ್ಡ ಕಳ್ಳಿ. ಹಾ.
ಅಂದ್ರೆ ನೀನ್ ಯಾರು? ಹಾ?
ನಾನು ನಿಮ್ಮ ಮಗಳು ಮದ್ವೆ ಆಗಿದ್ದಾಳಲ್ಲ, ಅವನು ಈರನ್ ದೊಡ್ಡ ಹೆಂಡತಿ ನಾನೇನೆ. ಹಾ, ನನ್ನ ಹೆಸರು ಸೇಳಿ ಅಂತಾನ.
ಓ, ನೀನೇನಾ ಮೊದಲನೇ ಹೆಂಡ್ತಿ? ಇಬ್ರು ಸೇರ್ಕೊಂಡು ಕಳ್ತನ ಮಾಡ್ಕೊಂಡು ಜೀವನ ಮಾಡ್ತಿದ್ದೀರೇನಮ್ಮ? ನಾಚಿಕೆ ಆಗಲ್ವಾ ನಿಮಗೆ? ದುಡ್ಡು ತಿಂಬಕ್ಕೆ ಏನಾಗೈತಿ ನಿಮಗೆ? ಹಾಂ, ಕಡಿದ್ರೆ ನಾಲ್ಕಾಗಂಗ ಇದ್ದೀರ.
ಅಪ್ಪ, ಅವಳ ಮಾತು ಕೇಳ್ಬೇಡ ಕಣಪ್ಪ, ಅವಳ ಮನೆಯಾಳಿ ದೊಡ್ಡ ಕಳ್ಳಿ ಅವಳು. ಬರೀ ಕಳ್ತನ ಮಾಡ್ಕೊಂಡೆ ಜೀವನ ಮಾಡೋದು ಅವಳು, ಅವ್ರ ಅಣ್ಣಯ್ಯ ಎಲ್ಲನ. ನನ್ನ ಅವಳೇನೆ ಬಾ ಕಳ್ತನ ಮಾಡಕ್ ಹೋಗೋಣ ಅಂತಂದು ನಾನು ಬರಲ್ಲ ಅಂದೆ. ಹಿಂಗೆ ಪಕ್ಕದವ್ರಿಗೆ ಏನ್ಕೋ ಹೋಗಿದ್ವಿ ಇಬ್ರು, ನೀರ್ ಕುಡಿಯಕ್ಕಂತ ಬಂದ್ವಿ. ಈ ಮನೆಗೆ ಹೆಂಗೂ ಯಾರು ಇಲ್ಲ, ಕಳ್ತನ ಮಾಡಕ್ ಬಾ ಹೋಗೋಣ ಅಂತ ಹೇಳಿ ಅಂದು ನಾನು ಬರಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ದೆ. ಅವಳೇ ಒಳಕ್ ಹೋದ್ಲು. ಆದ್ರೆ ಈಗ ನೋಡಿದ್ರೆ ನನ್ನ ಮೇಲೆ ಎತ್ತಾಗ್ತಾ ಇದ್ದಾಳೆ. ನಾನು ಕಳ್ಳಿ ಅಲ್ಲ ಅಪ್ಪ, ಅಪ್ಪ ನನ್ನ ನಂಬಪ್ಪ. ಅವಾಗೇನೋ ನಾನು ಅವನ್ ಮಾತು ಅವನ್ ಎಂತವನು ಅಂಬುದು ಗೊತ್ತಿಲ್ದೇನೆ ಅವನ್ನ ಲವ್ ಮಾಡಿ ಮದ್ವೆ ಆಗ್ಬಿಟ್ಟೆ. ಅದೊಂದೇ ನಾನು ಮಾಡಿರೋ ತಪ್ಪು. ನಾನು ಕಳ್ತನ ಮಾಡಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದೆ. ಅಪ್ಪ ಅಪ್ಪ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಪ್ಪ. ಈ ಅಣ್ಣವ್ರಿಗೆ ಹೇಳ್ಬಿಡು, ನನಗೆ ಪೊಲೀಸ್ನರ್ಗೆ ಇಟ್ಕೊಡ್ಬೇಡ್ರಿ ಅಂತನ.
ಆ ಪೊಲೀಸ್ನವ್ರಿಗೆ ಇಟ್ಕೊಡ್ಬಾರ್ದ? ನಿನ್ನಂಥ ಮನೆಯಾಳಿನ ಜೈಲ್ನಾಗೆ ಇಕ್ಕಬೇಕು, ಹೊರಗೆ ಬಿಡಬಾರ್ದು. ಹಾಂ, ಥೂ, ಅಲ್ಲ, ನಿನ್ನ ತಂಗಿ ಬಾಳ್ಬೇಕಾಗಿರೋ ಮನೆಗೇನೆ ಕಣ್ಣ ಹಾಕಕ್ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಹಾಂ, ಅವ್ರು ಏನು ತಿಳ್ಕೊಂಬಲ್ಲ ನಮ್ಮ ಬಗ್ಗೆನ?
ಏನ್ ಸಣ್ಣಪ್ಪ, ನಾವು ನೋಡಿದ್ರೆ ನಿನ್ನ ಮಗಳನ್ನ ಮದುವೆ ಮಾಡ್ಕೊಂಬರೋಣ ಅಂತಿದ್ರೆ ನಿನ್ನ ಹಿರಿ ಮಗಳು ನೋಡಿದ್ರೆ ಇಲ್ಲಿ ಕಳ್ತನಕ್ಕೆ ಬಂದೇವಳೆ ನಮ್ಮನೆಗೇನೆ. ಹಾ, ಅಯ್ಯಯ್ಯಯ್ಯ, ನಿಮ್ದು ಅದು ಎಂಥ ಸಂಸಾರನಪ್ಪ. ಥೂ, ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀರಲ್ಲ ನೀವು. ಏನು ಹೇಳ್ಬೇಕು ಹೇಳು. ಏ ಸುಮ್ಮನಿರ, ಅವ್ರೇನೋ ಮಾಡ್ತಾರೆ, ಇವಳು ಕಳ್ತನ ಮಾಡಕ್ ಕಲ್ತಿರೋದಕ್ಕೆ ಈ ಅಪ್ಪ ಏನ್ ಮಾಡ್ತಾನೆ? ಅಪ್ಪ ಯಾದವನು? ಹಾ, ಏನ್ ಮಾಡ್ತಾನೆ ಅಂದ್ರೆ ಒಳ್ಳೆ ಬುದ್ಧಿ ಕಲಿಸ್ಬೇಕು ಮಕ್ಕಳಿಗೆ, ಇಂಥದ ಬುದ್ಧಿ ಹೇಳ್ಕೊಡೋದು. ಹಾ, ಅಕ್ಕ ಇನ್ನೇ ಹಿಂಗೆ ಆದ್ರೆ ತಂಗಿ ಇನ್ನು ಅಂತಾಳೋ ಏನೋ.
ನೋಡಪ್ಪ, ನನ್ನ ಚಿಕ್ಕ ಮಗಳು ಈಗ ಅಂಥವಳಲ್ಲ, ಇವಳು ಏನೋ ಮನೆಯಾಳಿ, ಸರಿ ಇಲ್ಲ ಇವಳು. ನನ್ನ ಎರಡನೇ ಮಗಳು ತುಂಬ ಒಳ್ಳೆಯವಳಪ್ಪ, ನೀವು ನೋಡ್ಕೊಂಬಂದಿರೋದು. ಹಾಂ,
ಮೊದಲು ಇವರಿಬ್ರು ಎಳ್ಕೊಂಡೋಗಿ ಪೊಲೀಸ್ನವ್ರಿಗೆ ಒಪ್ಸು ಬರೋಗೋ ಹೋಗೋಣಾಗಪ್ಪ. ನಡೀರಮ್ಮ ನಡೀರಿ. ಏನಣ್ಣ ಸಣ್ಣಯ್ಯ, ನಿನ್ನ ಮಗಳು ಕಳ್ತನ ಮಾಡ್ಯವಳಲ್ಲ, ಪೊಲೀಸ್ನವ್ರಿಗೆ ಹಿಡ್ಕೊಡ್ಲಾ?
ಇಟ್ಕೊಡು, ನನ್ನೇನು ಕೇಳ್ತೀಯ? ಹಾಂ, ಇವಳು ನನ್ನ ಮಗಳೇ ಅಲ್ಲ ಅಂತೇಳಿ ನಾನು ಅವತ್ತೇ ಉಗುತ್ ಬಂದಿದ್ದೀನಿ. ಅವತ್ತು ನಾವು ಇವಳು ಮಕ ನೋಡಿದ್ದು, ತಿರ್ಗಾ ಇವತ್ತೇ ನೋಡ್ತಾ ಇರೋದು. ಹ್ಞೂ, ಥು, ನಿನ್ನ ಈ ಥರ ನಿನ್ನ ನೋಡ್ತೀನಿ ತಿರ್ಗಾ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಹಾಂ, ಎಳ್ಕೊಂಡು ಹೋಗೋಣ ಮೊದಲು, ಹೋಗಿ ಹಾಕಿ ಬರೋಗಲ್ಲಿ ಸರಿಯಾಗಿ ಕಂಬಿಯಿಂದ ಹಾಕಿ ನಾಲ್ಕು ಏರಿಕ್ಲಿ.
ಏಯ್ ನಡಿ ನೀನು.
ಸರಿ ಆಯ್ತು, ಬತ್ತೀನಿ ನಡೀರಿ. ಅವಳು ಕರ್ಕೊಂಡು ನಡೀರಿ ಶಿಲ್ಪನ್ನ. ಅಪ್ಪ ಅಪ್ಪ, ನನ್ನ ಹೆಂಗಾದ್ರೂ ಮಾಡಿ ಕಾಪಾಡಪ್ಪ, ನನ್ ತಪ್ಪಾಯ್ತಪ್ಪ. ಅಯ್ಯೋ, ನನ್ ಕಳ್ಳಿ ಎಲ್ಲ ಕಣಪ್ಪ. ಈ ಅಣ್ಣರ್ಗೆ ಹೇಳಪ್ಪ, ಹೇಳಪ್ಪ, ದಯವಿಟ್ಟು ನನ್ಗೆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳಪ್ಪ.
ನೀನು ಎಷ್ಟು ಕಣ್ಣೀರು ಹಾಕಿದ್ರು ಅಷ್ಟೇನೆ, ನಿನ್ನ ಕಣ್ಣೀರಿಗೆ ನಾನು ಕರ್ಗೋನಲ್ಲ. ಥೂ ಮನಿಯಾಳಿ. ಹಾಂ, ನಿನ್ನ ಮಗಳೇ ಅಲ್ಲ ಅಂತ ಅವತ್ತೇ ಉಗುತ್ ಬಂದಿದ್ದೀನಿ. ಹಾಂ, ತಿರ್ಗಾ ಅಪ್ಪಯ್ಯ ಅಂತಾಳೆ, ಎಳ್ಕೊಂಡು ಹೋಗೋಣ ಇವಳನ್ನ.
ನಡಿಯಮ್ಮ ನಡಿ. ಛೇ, ನೀನ್ ಇಂಥ ಕೆಲಸ ಮಾಡ್ತೀಯ ಅಂತಂದ್ರೆ ನಂಬಕ್ಕೆ ಆಗಲ್ಲ. ಹಾ,
ಇದೇನಣ್ಣ ಇದು, ನನ್ನ ಮಗಳೇ ಇಂಥ ಕೆಲಸ ಮಾಡ್ತಾಳೆ ಅಂದರೆ ನನ್ನ ಕೈಲಿ ನಂಬಕ್ಕೆ ಆಗಲ್ಲ. ಏನೋ ಲವ್ ಗಿವು ಅಂತೇಳಿ ಅವನು ಯಾರಿಂದೇನೋ ಹೋಗಿ ಮದುವೆ ಆಗಿದ್ಲು ಬಿಡು. ಅಲ್ಲಿ ಹೆಂಗೋ ಅತ್ಲಾಗೆ ಕಷ್ಟ ಅನ್ಸುಕ ನಾವು ಅಲ್ಲೇ ಇದ್ದಾಳೆ ಅಂತ ಹೇಳಿ ನಾವು ಅವಳ ಮಕನೂ ನೋಡಿರಲಿಲ್ಲ, ಅವತ್ತೇ ಉಗುತ್ ಬಂದಿದ್ದೆ. ಆದರೆ ಈ ಥರ ಕಳ್ತನ ಮಾಡಿ ಸಿಗಾಕಂತಾಳೆ ಅಂತ ಅನ್ಕೊಂಡಿರಲಿಲ್ಲ.
ದಯವಿಟ್ಟು ಅವಳು ಮಾಡಿರೋ ತಪ್ಪಿಗೆ ನನ್ನ ಕಿರಿ ಮಗಳಿಗೆ ಶಿಕ್ಷೆ ಕೊಡಬೇಡ್ರಿ. ಈಗ ಹೆಂಗೂ ಮದುವೆ ನಿಶ್ಚಯ ಆಗೈತೆ, ಅದೇ ಮದುವೆ ನಿಶ್ಚಯದಲ್ಲೇ ನನ್ನ ಕಿರಿ ಮಗಳು ನಮ್ಮ ಮದುವೆ ಮಾಡ್ಕೊಳ್ರಿ ನಿನ್ನ ಮೊಮ್ಮಗುಗೆ.
ಅಯ್ಯೋ ಬಿಡೋ ಸಣ್ಣಪ್ಪ, ನನಗೂ ಅರ್ಥ ಆಗುತ್ತೆ ಹಾಂ ನಿನ್ನ ಕಷ್ಟ ಏನು ಅಂತ. ನಡಿ, ಒಳಗೆ ಕುಕ್ಕೊಂಡು ಮಾತಾಡೋಣ. ಹಾಂ, ನಿನ್ನ ಮಗಳೇನೆ ಈ ಮನೆ ಸೊಸೆ ಆಗೋದು, ಏನು ಯೋಚನೆ ಮಾಡಬೇಡ.
ಅಯ್ಯೋ, ನೀವೆಲ್ಲಿ ಮದುವೆನ ನಿಲ್ಲಿಸ್ಬಿಡ್ತೀರೋ ಅಂತ ಅನ್ಕೊಂಡೆ. ನಿಮ್ಮ ತುಂಬ ದೊಡ್ಡ ಮನ್ಸಣ್ಣ. ಛೇ, ನನ್ನ ಮಗಳೇ ಈ ಥರ ಕಳ್ತನ ಮಾಡಿಕೊಂಡು ನಿಮ್ಮನೆಗೆ ಕಳ್ತನ ಮಾಡೋಕ್ಕೆ ಬಂದಿದ್ದಾಳಲ್ಲ ಅಂತ ನನಗೆ ತುಂಬ ಬೇಜಾರಾಗ್ತೈತೆ ಕಾರಣ. ಅವಳು ಮಾಡಿರೋ ತಪ್ಪಿಗೆ ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತೀನಿ, ಕ್ಷಮಿಸ್ಬಿಡ್ರಿ.
ಆಯ್ತು ಬಿಡೋ ಸಣ್ಣಪ್ಪ, ನಿನ್ನ ಮಗಳು ಅಂತಾನೂ ನೋಡ್ದಲೇನೆ ಜೈಲಿಗೆ ಕಳಿಸ್ರಿ ಕಳ್ತನ ಮಾಡಿರಲ್ಲ ಅಂತ ಹೇಳ್ದಲ್ಲ, ನನ್ಗೆ ಅವಾಗಲೇ ನೀನು ಎಷ್ಟು ಒಳ್ಳೆಯವನು ಅಂತ ಗೊತ್ತಾಯ್ತು. ಹಾಂ ಬಿಡು, ನಡಿ ಒಳಗೆ, ಏನು ಯೋಚನೆ ಮಾಡಬೇಡ. ಏನು ಮಾಡೋಕ್ಕಾಗುತ್ತೆ, ಇಂಥರ ಕೆಟ್ಟು ಮಕ್ಕಳು ಒಬ್ಬೊಬ್ರು ಇರ್ತಾರೆ. ಹಾಂ, ಏನು ಮಾಡೋಕ್ಕಾಗಲ್ಲ, ನಮ್ಮ ಮರ್ಯಾದೆ ತೆಗಿತಾರೆ. ಎಲ್ಲರ ಮನೇಲೂ ಯಾರಾದರೂ ಒಬ್ರು ಇಂಥವ್ರು ಇದ್ದೇ ಇರ್ತಾರೆ. ಹಾಂ, ನಾವೆಷ್ಟೇ ಮರ್ಯಾದೆಯಿಂದ ಬಾಳಿದ್ರು ಇಂಥವರಿಂದ ನಮ್ಮ ಮರ್ಯಾದೆ ಕಳ್ಕೋಬೇಕಾಗುತ್ತೆ ಕೆಲವೊಂದು ಸಲನ. ಏನು ಯೋಚನೆ ಮಾಡಬೇಡ, ನಡಿ.
ಹೌದು ಕಾರಣ, ನೀನು ಹೇಳೋದು ನೂರಕ್ಕೆ ನೂರು ಸತ್ಯ. ಇವಳಿಂದ ನಾವೆಷ್ಟು ಅವಮಾನ ಅನುಭವಿಸಿದೀವಿ ಅಂತ ನನಗೂ ನನ್ನ ಹೆಂಡ್ತಿಗೂ ಮಾತ್ರ ಗೊತ್ತು. ಇಷ್ಟು ದಿನ ನನ್ನ ಕಿರಿ ಮಗಳನ್ನ ಯಾರೂ ಮದುವೆ ಮಾಡ್ಕೊಂತಿರಲಿಲ್ಲ. ಅವಳ ಮೊದಲನೇ ಮಗಳು ಲವ್ ಮಾಡಿ ಮದುವೆ ಆಗೋಳಂತೆ, ಹಂಗೆ ಹಿಂಗೆ ಅಂತಾನ. ಹೆಂಗೋ ಈಗ ಒಂದು ನಿಮ್ಮ ಸಂಬಂಧ ಕುದ್ರಿತ್ತು, ಅದಕ್ಕೂ ಕಲ್ಲು ಹಾಕಿದ್ಲಲ್ಲ ಅಂತ ನನಗೆ ತುಂಬ ಸಿಟ್ಟು ಬರುತ್ತೆ. ಆದರೆ ನಿಮ್ಮ ದೊಡ್ಡ ಮನಸ್ಸು, ಹೆಂಗೋ ನನ್ನ ಮಗಳನ್ನ ನೀವೇ ಮದುವೆ ಮಾಡ್ಕೊಂತೀರ ಅಂತ ಹೇಳಿದ್ಕೆ ನನಗೆ ಸಂತೋಷ ಆಯಿತು.
ಆಯ್ತು, ನಡಿಯೋ ಒಳಗೆ ನಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.